ಮಂಗಳ ಜಯ ಜಯ ಚಾಮುಂಡೇಶ್ವರಿ ಮಂಗಳ.
ಶ್ರೀ ವನದುರ್ಗಾ ನಾಗಬ್ರಹ್ಮ ಶಾಸ್ತರ ಮತ್ತು ಪರಿವಾರ ದೈವಗಳ ಸಾನ್ನಿಧ್ಯ ಕುಂಡಾಪು ಕೊಪ್ಪಳ ಮಂಜೇಶ್ವರ ಇದರ ಪ್ರತಿಷ್ಠಾಪನಾ ವಾರ್ಷಿಕೋತ್ಸವವು ಬ್ರಹ್ಮಶ್ರೀ ವೇದಮೂರ್ತಿ ಶ್ರೀ ರವೀಶ್ ತಂತ್ರಿ ಕುಂಟಾರು ಇವರ ಹಿರಿತನದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀಕೃಷ್ಣ ಶಿವಕೃಪಾ ಕುಂಜತ್ತೂರು, ಉಪಾಧ್ಯಕ್ಷ ಗಣೇಶ್ ಪಾವೂರು, ತ್ಯಾಂಪಣ್ಣ ರೈ ಪಾವೂರು, ವಿಶಂಬರ್ ನಾಯ್ಕ್, ಉಮೇಶ್ ಕೊಪ್ಪಳ, ಸದಾಶಿವ ಮುಟ್ಲ, ಕಾರ್ಯದರ್ಶಿ ಕಮಲಾಕ್ಷ, ವಕೀಲರು ಕೃಷ್ಣ ಬಡಾಜೆ, ರವೀಂದ್ರ ಹೊಸಂಗಡಿ, ಸದಾಶಿವ ಕುಂಜತ್ತೂರು, ಶರ್ಮಿಳಾ ಮಂಗಳೂರು, ಪ್ರೇಮ ಕೊಪ್ಪಳ, ಚಾಮುಂಡೇಶ್ವರಿ ಸೇವಾ ಸಂಘದ ಸದಸ್ಯರು, ಮಹಿಳಾ ಸೇವಾ ಸಂಘದ ಸದಸ್ಯರು, ಇನ್ನೂ ಹಲವಾರು ಭಕ್ತರು ಭಾಗವಹಿಸಿದರು.
ಮಂಗಳ ಜಯ ಜಯ ಚಾಮುಂಡೇಶ್ವರಿ ಮಂಗಳ ಜಯ ಜಯ ಬಾಲಾಂಜನೇಯ ಮಂಗಳ ಜಯ ಜಯ ಬಾಲಾಂಜನೇಯ ಮಂಗಳ ಜಯ ಜಯ ರಾಮಾಂಜನೇಯ.